ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಜೋಳದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಕ್ಕಿಂತ ಮುಂಚೆ ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ ನೀಡ್ತಾ ಇರ್ತೇವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದು ಜೋಳದ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಡು ಬರೋಣ ಬನ್ನಿ ರೈತರೇ. ಇಂದು ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಜೋಳದ ರೇಟ್ ಬಂದು ಎರಡು ಸಾವಿರದ ಐದುನೂರದಿಂದ ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಐದುನೂರದಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ವಿಜಯಪುರ ಮಾರ್ಕೆಟ್ನಲ್ಲಿ ಜೋಳದ ಬೆಲೆಯನ್ನು ಹೊಂದಿದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ನೋಡೋದಾದರೆ ಮೂರು ಸಾವಿರದಿಂದ ನಾಲ್ಕು ಸಾವಿರ, ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿವರೆಗೆ ಒಂದು ಕ್ವಿಂಟಲ್ ಜೋಳದ ರೇಟು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಇದೆ ನೋಡಿ ರೈತ ಬಾಂಧವರೇ. ಹಾಗೆ ರಾಯಚೂರು ಮಾರ್ಕೆಟ್ನಲ್ಲಿ ಮೂರು ಸಾವಿರದ ಎಂಟುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಜೋಳದ ರೇಟು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಸಾಂಗ್ಲಿ, ಸಾಂಗ್ಲಿಯಲ್ಲಿ ಮೂರು ಸಾವಿರದ ಐದುನೂರದಿಂದ ಹಿಡ್ಕೊಂಡು ಐದು ಸಾವಿರದ ಐದುನೂರು, ಮೂರುವರೆ ಸಾವಿರದಿಂದ ಐದು ಸಾವಿರದ ಐದುನೂರು ರೂಪಾಯಿವರೆಗೆ ಸಾಂಗ್ಲಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಜೋಳದ ಬೆಲೆ ಇದೆ. ಹಾಗೆ ದಾವಣಗೆರೆ ಮಾರ್ಕೆಟ್ನಲ್ಲಿ ಎರಡೂವರೆ ಸಾವಿರದಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ ಜೋಳದ ರೇಟು ಇದೆ. ಹಾಗೆ ಕಲಬುರಗಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಐದುನೂರರಿಂದ ನಾಲ್ಕು ಸಾವಿರ ರೂಪಾಯಿವರೆಗೆ ಒಂದು ಕ್ವಿಂಟಲ್ ಜೋಳದ ರೇಟು ಇದೆ. ಇದು ಇಂದಿನ ಜೋಳದ ಮಾರ್ಕೆಟ್ನ ಬೆಲೆ ಆಗಿದೆ ನೋಡಿ ರೈತರೇ.